ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಟಿಪ್ಸ್. ಸೊ ಅದು ಪುಟ್ಟ ಮಗು ಇರೋಂಥ ತಾಯಿಯರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಸೊ ಅದರಲ್ಲೂ ಮೊದಲನೇ ಮಗು ಅಂತಂದರೆ, ಸೊ ಅಂಥ ತಾಯಿಯರಿಗೆ ಕೆಲವೊಂದಿಷ್ಟು ವಿಷಯಗಳನ್ನು ತಿಳಿಸ್ಕೊಡೋರು ಯಾರೂ ಇರಲ್ಲ. ಸೊ ನೀವೇ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರ, ಅಕ್ಕ ಈ ರೀತಿ ವಿಡಿಯೋಗಳನ್ನ ಮಾಡಿ ಅಂತೇಳಿ. ಬಹಳನೇ ಖುಷಿ ಆಗುತ್ತೆ ನಿಮ್ಮಿಂದ. ನಾನು ಕೂಡ ಮಕ್ಕಳ ಕಂಟೆಂಟ್ ವಿಡಿಯೋಗಳನ್ನು ಜಾಸ್ತಿ ಮಾಡ್ತೀನಿ ಇನ್ನು ಮುಂದೆ, ಓಕೆನಾ? ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಂದು ಇಂಪಾರ್ಟೆಂಟ್ ಟಾಪಿಕ್, ಚೆನ್ನಾಗಿ ಹಾಲು ಕುಡಿಸಿ, ಮಗುಗೆ ಚೆನ್ನಾಗಿ ಹಾಲು ಕುಡಿಸಿ, 2 ಗಂಟೆಗಳಿಗೊಮ್ಮೆ ಹಾಲನ್ನು ಕುಡಿಸಿ ಅಂತೇಳಿ ಎಲ್ಲರೂ ಕೂಡ ಹೇಳ್ತಾರಲ್ವ. ಸೊ ಹಾಗೆ ಆ ರೀತಿ ಇರಬೇಕಾದ್ರೆ ಹಾಲು ಕುಡಿಸೋದಷ್ಟೇ ಮುಖ್ಯ ಅಲ್ಲ, ನೀವು ಎಷ್ಟು ಸಲ ಹಾಲು ಕುಡಿಸ್ತೀರೋ ಪ್ರತಿ ಬಾರಿ ಕೂಡ ಮಗುಗೆ ತೇಗ್ಸೋದು ಕೂಡ ತುಂಬಾ ಮುಖ್ಯ. Burping, ಸೊ Burping ಅಂತಂದರೆ ತೇಗ್ಸೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಪ್ರತಿ ಬಾರಿ ಕೂಡ ತೇಗಿಸ್ಬೇಕಾ? ತೇಗಲಿಲ್ಲ ಮಗು, ನಾವೆಷ್ಟು ಪ್ರಯತ್ನ ಪಟ್ಟರು ತೇಗ್ಲಿಲ್ಲ, ಯಾವ ರೀತಿ ಮಗುಗೆ ತೇಗ್ಸೋದು? ಸೊ ಪೊಸಿಷನ್ಸ್, ಯಾವ ರೀತಿ ಒಂದು ಪೊಸಿಷನ್ಸಲ್ಲಿ ಮಗುನ ಇಟ್ಕೊಂಡು ತೇಗಿಸ್ಬೇಕು, ಸೊ ಅಂತೆಲ್ಲ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪುಟ್ಟ ಪುಟ್ಟ ಈ ರೀತಿಯ ಸಲಹೆಗಳ ವಿಡಿಯೋಗಳನ್ನು ನೋಡಬೇಕು, ಮುಂಬರುವ ವಿಡಿಯೋಗಳನ್ನು ನೋಡಬೇಕು ಅಂದರೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದ್ರ ಜೊತೆಗೆ ಈ ವಿಡಿಯೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ತೇಗ್ಸೋದು, ಮಗುಗೆ ತೇಗ್ಸೋದು ಅತ್ಯಂತ ಮುಖ್ಯವಾದ ಒಂದು ಕೆಲಸ ತಾಯಿಯರಿಗೆ. ಮಗುಗೆ ಹಾಲು ಕುಡಿಸಿದ ನಂತರ ತಪ್ಪದೆ ತೇಗಿಸ್ಬೇಕು. ಯಾಕೆ ತೆಗಿಸ್ಬೇಕು? ಈ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತೇಳಿ ಬಹಳ ದಿನಗಳಿಂದನೇ ಅಂದ್ಕೊಂಡೆ. ನಾನೊಮ್ಮೆ ಈ ಗೈನಕಾಲಜಿಸ್ಟ್ ಹತ್ರ ಹೋದಾಗ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಹೋಗಿದ್ದಾಗ ಡಾಕ್ಟ್ರು ಒಂದು ಪುಟ್ಟ ಮಗುನ ಎತ್ಕೊಂಬಂದಂಥ ತಾಯಿಗೆ ಹೇಳ್ತಾ ಇದ್ರು, ತಪ್ಪದೆ ಹಾಲು ಕುಡಿಸಿದ ತಕ್ಷಣ ಮಗುಗೆ ತೇಗಿಸ್ಬೇಕು, ತೇಗಿಸ್ದೆ ಹಾಗೆ ಮಲಗಿಸ್ಬಾರ್ದು. ತೇಗಿಸ್ದೆ ಹಾಗೆ ಮಲಗಿಸೋದ್ರಿಂದ ಮಗು ಹಾಲು ಕಕ್ಕೊಳ್ಳೋದು, ವಾಂತಿ ಮಾಡ್ಕೊಳ್ಳೋದು, ಆ ವಾಂತಿ ಮಗುವಿನ ಮೇಲೆಲ್ಲ ಮಗು ವಾಂತಿ ಮಾಡಿಕೊಂಡು ಕೆಲವೊಮ್ಮೆ ಅದು ಲಂಗ್ಸಿಗೆಲ್ಲ ಪ್ರಾಬ್ಲಮ್ ಆಗಿ ತುಂಬಾ ತೊಂದರೆ ಆಗುತ್ತೆ. ಸೊ ಆದುದರಿಂದ ಪ್ರತಿ ಬಾರಿ ಕೂಡ ಬೇರೆ ರೀತಿಯ ತೊಂದರೆಗಳೆಲ್ಲ ಆಗುತ್ತೆ. ಅಂದರೆ ಮಗುವಿನ ಲಂಗ್ಸ್ಗೆಲ್ಲ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಮಗುಗೆ ಪ್ರತಿ ಬಾರಿ ಹಾಲು ಕುಡಿಸಿದ ನಂತರ ತೆಗಿಸ್ಬೇಕು ಅಂತೇಳಿ ಹೇಳ್ತಾ ಇದ್ರು. ಆಮೇಲೆ ಮಗುಗೆ ಮೋಷನ್, ಸೊ ಈ ಮಗು ಒಂದೊಂದು ದಿನ ಒಂದೊಂದು ಸಲ 4 ದಿನ 5 ದಿನ ಆದರೂ ಮೋಷನ್ ಮಾಡಲ್ಲ ಅಂತೆಲ್ಲ ಹೇಳಿ, 4 ಡೇಸ್ ಆದರೂ ಮೋಷನ್ ಮಾಡಲ್ಲ ಅಂಥೇಳಿ ಗಾಬರಿ ಮಾಡ್ಕೋಬಾರ್ದು. ಕೆಲವು ಮಕ್ಕಳು 4ರಿಂದ 5 ದಿನ ಆದರೂ ಕೂಡ ಮೋಷನ್ ಮಾಡಲ್ಲ, ಸೊ ನಾರ್ಮಲ್ ಇರುತ್ತೆ. ಪ್ರತಿದಿನ ಮಾಡಿದ್ರು ಕೂಡ ಸೊ ಅದು ಕೂಡ ನಾರ್ಮಲ್, ಸೊ ಅದರಲ್ಲಿ ಎದುರ್ಕೊಳ್ಳೋ ಅಂಥ ಅಗತ್ಯ ಇಲ್ಲ ಅಂಥೇಳಿ ಸೊ ಹೇಳ್ತಾಯಿದ್ರು ಡಾಕ್ಟ್ರು. ನನಗೆ ಅವಾಗ ಅನಿಸ್ತು, ಈ ಒಂದು ವಿಷಯದ ಸಲುವಾಗಿ ಎಸ್ ನಮ್ಮ ಅಕ್ಕ ತಂಗಿಯರಿಗೆ ತಿಳಿಸ್ಕೊಡ್ಬೇಕು, ಪುಟ್ಟ ಮಗು ಇರೋಂಥ ತಾಯಿಯರಿಗೆ ಮಗುಗೆ ತೇಗ್ಸೋದು ತುಂಬಾ ಮುಖ್ಯ. ಇಲ್ಲ ಅಂದರೆ ನೋಡಿ ಈ ರೀತಿ ಮಗು ವಾಂತಿ ಮಾಡ್ಕೊಳ್ಳೋದು, ಸೊ ಈ ಥರ ಎಲ್ಲ ಆಗುತ್ತೆ. ಮಗು ಈಗ ಯಾಕೆ ತೇಗಿಸ್ಬೇಕು ಅಂತ ಸಾಮಾನ್ಯವಾಗಿ ನೋಡೋದಾದರೆ, ಈಗ ಮಗು ಹಾಲಿನ ಜೊತೆಗೆ ಸ್ವಲ್ಪ ಗಾಳಿನೂ ಕೂಡ ಗುಟ್ಕಿಸ್ಕೊಂಡು ಗುಟ್ಕಿಸ್ಕೊಂಡು ಸಕ್ ಮಾಡಿ ಮಾಡಿ ಕುಡಿಯುತ್ತಲ್ಲ ಮಗು, ಗಾಳಿ ಕೂಡ ಸೇರಿರುತ್ತೆ ಹೊಟ್ಟೆ ಒಳಗಡೆ. ಸೊ ಅದೇನಾಗುತ್ತೆ, ನೀವು ತೇಗ್ಸಿದಾಗ ಗಾಳಿ ಅನ್ನೋದು ಆಚೆ ಬಂದು ಸೊ ತೇಗೋದ್ರ ಮೂಲಕ ದೇಹದಿಂದ ಹೊರ ಬರುತ್ತೆ. ಸೊ ಮಗು ಕುಡ್ದಿರೋಂಥ ಹಾಲನ್ನು ಜೀರ್ಣ ಮಾಡ್ಕೊಳ್ಳುತ್ತೆ. ಸೊ ನೀವು ತೇಗಿಸ್ಬೇಕಾದ್ರೆ ಒಂಚೂರು ಕಕ್ಬೋದು ಕೆಲವು ಮಕ್ಕಳು, ಅದಕ್ಕೆಲ್ಲ ಚಿಂತೆ ಮಾಡೋ ಅಗತ್ಯ ಇಲ್ಲ. ಬಟ್ ಮಗುಗೆ ತೇಗಿಸ್ಲಿಲ್ಲ ಅಂತಂದರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು ಅಂತೇಳಿ ನೋಡೋದಾದ್ರೆ, ಮಗುಗೆ ಹಾಲನ್ನು ಕುಡಿಸಿದ ನಂತರ ತೇಗಿಸ್ಲಿಲ್ಲ ಅಂತಂದರೆ ಕೆಲವೊಮ್ಮೆ ಮಕ್ಕಳಿಗೆ ಹೊಟ್ಟೆ ನೋವು ಬರೋದು, ಹೊಟ್ಟೆ ಉಬ್ಬರ ಆಗೋದು ಈ ಥರ ಆಗುತ್ತೆ. ಸೊ ಆದುದರಿಂದ ಹಾಲು ಕುಡ್ಸಿದ್ಮೇಲೆ ನೀವು ತೇಗಿಸ್ಬಿಟ್ರೆ ಮಗುಗೆ ಹೊಟ್ಟೆ ನೋವು ಬರೋದಿಲ್ಲ, ಅದನ್ನು ಕೂಡ ನೀವು ತಡೆಗಟ್ಟಬಹುದು. ಎಷ್ಟನೇ ವಯಸ್ಸುವರೆಗೂ ಮಗುಗೆ ತೇಗಿಸ್ಬೇಕಾಗತ್ತೆ ಅಂತ ನೀವು ಕೇಳೋದಾದ್ರೆ, ಮಗುಗೆ 4ರಿಂದ 6 ತಿಂಗಳು ಸ್ವಲ್ಪ ಕತ್ತು ನಿಂತ್ಕೊಳ್ಳೋವರೆಗೂ ಕೂಡ ಸೊ ನೀವು ಮಗುಗೆ ತೇಗ್ಸೋದು ಒಳ್ಳೆಯದು. ಮತ್ತು ಅದ್ರ ಜೊತೆಗೆ ಇನ್ನೊಂದಷ್ಟು ಪ್ರಶ್ನೆಗಳು ಬರ್ಬೋದು ನಿಮಗೆ. ಮಗು ತೇಗಿಸೋದಕ್ಕೆ ನಾವು ಪ್ರಯತ್ನ ಪಟ್ವಿ, ಆದರೂ ಕೂಡ ತೇಗ್ಲಿಲ್ಲ, ಸೊ ಅವಾಗ ಏನು ಮಾಡೋದು? ಸೊ ನೀವು ನಿಮ್ಮ ಮಗುನ ಎತ್ಕೊಂಡು ತೇಗ್ಸೋಕೆ ಟ್ರೈ ಮಾಡಿದ್ರಿ, ಒಂದು 4ರಿಂದ 5 ನಿಮಿಷಗಳ ಕಾಲ ಒಂದು ಪ್ರಯತ್ನವನ್ನು ಪಟ್ರಿ, ಆದರೂ ಮಗು ತೇಗ್ಲಿಲ್ಲ ಅಂತಂದರೆ ಪರವಾಗಿಲ್ಲ. ಬಟ್ ಮುಂದಿನ ಬಾರಿ ನೀವು ಹಾಲು ಕುಡ್ಸಿದ ನಂತರ ಮತ್ತೆ ತೇಗ್ಸೋದಕ್ಕೆ ಟ್ರೈ ಮಾಡಿ. ಸೊ ನನಗೆ ನೆನಪಾಗೋದು, ನಾನು ಯೋಹಿತನ್ಗೆ ಹಾಲು ಕುಡಿಸಿ ಹಿಂಗೆ ಎತ್ಕೊಂಡಿದ್ದ ತಕ್ಷಣ ಅವನಿಗೆ ನಾನು ಬರ್ಪ್ ಮಾಡೋದಕ್ಕೆ ಟ್ರೈ ಮಾಡೋದಕ್ಕಿಂತ ಮೊದಲೇ ಎಷ್ಟೋ ಬಾರಿ ತೇಗ್ಬಿಡ್ತಾ ಇದ್ದ. ಸೊ ಕೆಲವೊಮ್ಮೆ ಆಗುತ್ತೆ, ಕೆಲವೊಮ್ಮೆ ತೇಗ್ಬೋದು, ಕೆಲವೊಮ್ಮೆ ತೇಗೋದಿಲ್ಲ. ಸೊ ಅದಕ್ಕೇನು ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಆದರೆ ಮಗುಗೆ ಹಾಲು ಕುಡ್ಸಿದ್ಮೇಲೆ ತೇಗ್ಸೋದು ತುಂಬಾ ಇಂಪಾರ್ಟೆಂಟ್, ಅದನ್ನು ಕೂಡ ಅದನ್ನ ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಸೊ ಯಾವ ರೀತಿ ಮಗುಗೆ ತೇಗ್ಸೋದು ಹಾಗಿದ್ರೆ ಅಂತಂದ್ರೆ, ಸಾಕಷ್ಟು ರೀತಿಯಲ್ಲಿ ಒಂದು 3 ವಿಧಾನದಲ್ಲಿ ನೀವು ನಿಮ್ಮ ಮಗುಗೆ ತೇಗಿಸ್ಬೋದು. ಬಟ್ ಪ್ರತಿ ಬಾರಿ ಮಗುನ ಎತ್ಕೊಂಡು ತೇಗಿಸ್ಬೇಕಾದ್ರೆ ಮಗುವಿನ ಕತ್ತತ್ರ ಒಂದು ಕೈ ಅನ್ನೋದು ಇರಬೇಕು, ಸಪೋರ್ಟ್ ಕೊಡಬೇಕು ನೀವು ಮಗುವಿನ ಕತ್ತಿಗೆ. ಸೊ ನಾನು ನಿಮಗೆ ಒಂದು ಬೊಂಬೆ ಇದ್ದಿರೋ ತೋರಿಸ್ಬೋದಿತ್ತು, ಬಟ್ ಇಲ್ಲಿ ಇಮೇಜಸ್ ಹಾಕ್ತೀನಿ ನೋಡಿ. ಸೊ ಅದನ್ನು ನೋಡಿದರೆ ನಿಮಗೆ ಯಾವ್ಯಾವ ರೀತಿಯ ಪೊಸಿಷನ್ನಲ್ಲಿ ನೀವು ಮಗುಗೆ ತೇಗಿಸಬಹುದು ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಇಲ್ಲಿ ಹೆಗ್ಲ ಮೇಲೆ ಎತ್ಕೊಂಡು ನಿಧಾನಕ್ಕೆ ಹೀಗೆ ಈ ರೀತಿ ನೀವು ಮಸಾಜ್ ಮಾಡಿದರೆ ಸಾಕು. ಅಥವಾ ಕೈ ಈ ಥರ ಇಟ್ಕೋಬೇಕು, ಹಿಂಗೆ ಸ್ವಲ್ಪ ರೌಂಡಾಗಿ, ಹಿಂಗೆ ಚಪ್ಪಟೆ ಎಲ್ಲ ಹಿಂಗೆ ರೌಂಡಾಗಿ ಇಟ್ಕೊ ನಿಧಾನಕ್ಕೆ ಹಿಂಗೆ ಹೊಡೆಯೋ ಥರ ಅಲ್ಲ, ಹಿಂಗೆ ಟ್ಯಾಪ್ ಮಾಡೋದು, ನಿಧಾನಕ್ಕೆ ಹಿಂಗೆ ಟ್ಯಾಪ್ ಮಾಡಿದ್ರು ಸಾಕು. ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಈ ಥರ ನಿಧಾನಕ್ಕೆ, ಜೋರಾಗಿ ಮಾಡಬಾರ್ದು, ಚಿಕ್ಕ ಮಗು ಅಲ್ವಾ, ನಿಧಾನಕ್ಕೆ ಈ ಥರ ಟ್ಯಾಪ್ ಮಾಡಿದ್ರು ಕೂಡ ತೇಗ್ಬಿಡುತ್ತೆ. ಅಥವಾ ನಿಮ್ಮ ಮಗುಗೆ ಹಿಂಗೆ ಮಸಾಜ್ ಮಾಡಿದ್ರು ಕೂಡ ಸಾಕು. ಸ್ಟಾರ್ಟಿಂಗಲ್ಲಿ ಮಸಾಜ್ ಮಾಡಿ, ಆಮೇಲೆ ಬೇಕಾದರೆ ಈ ಥರ ತಟ್ಟಿ. ಸೊ ಈ ಥರ ಮಸಾಜ್ ಮಾಡಿದ್ರು ಕೂಡ ಸಾಕು. ಬೆನ್ನಿನ ಮೇಲೆ, ಹೆಗ್ಲ ಮೇಲೆ ಹಾಕ್ಕೊಂಡು ಕತ್ತು ಸಪೋರ್ಟ್ ತೊಗೊಂಡು, ಹಿಂಗೆ ಸಪೋರ್ಟ್ ತೊಗೊಂಡು ನೀವು ಇಲ್ಲಿ ಎದೆ ಮೇಲೆ ಹಾಕ್ಕೊಳ್ಳಿ. ಎದೆ ಮೇಲೆ ಹಾಕ್ಕೊಂಡು ಸಪೋರ್ಟ್ ಇಟ್ಕೊಂಡು ನೀವು ಮಗುಗೆ ತೇಗಿಸ್ಬೋದು. ಅದು ಒಂದು ಮೆಥಡ್ ಆದರೆ, ಇನ್ನೊಂದು ನೀವು ಕೂರಿಸ್ಕೊಂಡು ಮಗುಗೆ ಮುಂದೆ ಫ್ರಂಟಲ್ಲಿ ಕತ್ತಿಗೆ ಸಪೋರ್ಟ್ ಇಟ್ಕೊಂಡಿರ್ಬೇಕು. ಸೊ ಬೆನ್ನನ್ನು ಮಸಾಜ್ ಮಾಡಿಕೊಂಡು ಸೊ ಆ ಥರ ಕೂಡ ನೀವು ತೇಗಿಸ್ಬೋದು. ಇಲ್ಲಾಂದರೆ ಇನ್ನೂ ಒಂದು ಮೆಥಡ್ ಇದೆ. ಸೊ ನಿಮ್ಮ ಕಾಲಿನ ಮೇಲೆ ಹಾಕ್ಕೊಂಡು ಅಥವಾ ಕೂರಿಸ್ಕೊಂಡು ತೇಗಿಸ್ಬೋದು. ಸೊ ಇಷ್ಟು ಮೆಥಡ್ಸನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಬಟ್ ಸೇಫ್ ಆಗಿರಿ, ಕತ್ತತ್ರ ಸಪೋರ್ಟ್ ಇರಬೇಕು. ಸೊ ಇದಿಷ್ಟನ್ನು ಟಿಪ್ಸನ್ನು ಫಾಲೋ ಮಾಡಿ ತೇಗಿಸ್ಬೋದು. ಇನ್ ಕೇಸ್ ಮಗು ತೇಗ್ಲಿಲ್ಲ ಅಂತಂದ್ರೂ ವರಿ ಮಾಡಬೇಡಿ, ನೆಕ್ಸ್ಟ್ ಟೈಮ್ ತೇಗ್ಸೋದನ್ನು ಮರಿಬೇಡಿ. ತೇಗಿಸ್ಲಿಲ್ಲ ಅಂದರೆ ಮಗು ಹೊಟ್ಟೆ ನೋವು ಬರೋದು, ಅಥವಾ ವಾಂತಿ ಮಾಡ್ಕೊಳ್ಳೋದು, ಅಥವಾ ವಾಂತಿ ಮಾಡ್ಕೊಂಡಾಗ ಮಗುವಿನ ಮೇಲೆಲ್ಲ ಬಿದ್ದು ಕೆಲವೊಮ್ಮೆ ನೋಡ್ಕೊಳ್ಳಿಲ್ಲ ಅಂತಂದರೆ ಲಂಗ್ಸಿಗೆಲ್ಲ ಪ್ರಾಬ್ಲಮ್ ಆಗೋದು, ಈ ರೀತಿ ಎಲ್ಲ ಸಾಕಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಮಗುವಿನ ಮೂಗು ಕಟ್ಕೊಳ್ಳೋದು, ಸೊ ಈ ಥರ ಎಲ್ಲ ಆಗುತ್ತೆ. ಆದುದರಿಂದ ಆದಷ್ಟು ಮಗುಗೆ ಸೇಫರ್ ಸೈಡ್ ಪ್ರತಿ ಬಾರಿ ಹಾಲು ಕುಡಿಸಿದ್ಮೇಲೆ ಒಂದು 5 ನಿಮಿಷಗಳ ಕಾಲ ಮಗುಗೆ ತೇಗ್ಸೋ ಅಂತ ಒಂದು ಪ್ರಯತ್ನವನ್ನ ಮಾಡಿ. ಇದು ಎಲ್ಲಿವರೆಗೂ ಮಾಡಬೇಕು? 4ರಿಂದ 6 ತಿಂಗಳು ನಿಮ್ಮ ಮಗುವಿನ ಕತ್ತು ಅನ್ನೋದು ನಿಲ್ಬೇಕು. ಸೊ ನಂತರ ನೀವು ಕಾಲಕ್ರಮೇಣ ನೀವು 6 ತಿಂಗಳು ಬರೋ ಹೊತ್ತಿಗೆ ತೇಗ್ಸೋ ಅಗತ್ಯ ಇಲ್ಲ. ಓಕೆನಾ? ಇದೆಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ ನ್ಯೂ ಬಾರ್ನ್ ಬೇಬೀಸ್ಗಾದರೆ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದು. ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ ಎಳೆ ಮಗು ಆರೈಕೆ, ಪಾಲನೆ, ಪೋಷಣೆ ಬಗ್ಗೆ. ಸೊ ಎಲ್ಲ ವಿಡಿಯೋಗಳನ್ನು ನೋಡಿ, ನಿಮ್ಗೆ ಖಂಡಿತ ಉಪಯೋಗ ಆಗುತ್ತೆ. ಮಗು ಹೊಟ್ಟೆ ನೋವು ಬಂತು ಅಂತಂದರೆ ಎಲೆಕಾಯಿ ಸಾಕೋದಾಗಿರ್ಬೋದು, ಅಥವಾ ಮುಯ್ಯೆಣ್ಣೆ ಮಾಡೋದಾಗಿರ್ಬೋದು, ಮಗುಗೆ ಯಾವ ಥರ ದೃಷ್ಟಿ ತೆಗಿಯೋದು ಅಂತ ಆಗಿರ್ಬೋದು, ಮತ್ತು ಸಾಕಷ್ಟು ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಇದೆಲ್ಲ ಆದಷ್ಟು ಸೇಫ್ ಆಗಿರೋಂಥ, ಈಗ ಮನೇಲಿ ಯಾರಾದರೂ ನಿಮ್ಗೊಬ್ರು ಅಕ್ಕ ತಂಗಿರಿದ್ರೆ ಯಾವ ಥರ ಟಿಪ್ಸ್ಗಳನ್ನ ಹೇಳ್ತಾರೆ, ಸೊ ಆ ರೀತಿಯ ಟಿಪ್ಸ್ಗಳನ್ನು ನೀಡಿ ನಾನು ವಿಡಿಯೋ ಮಾಡಿರೋವಂಥದ್ದು. ಆಮೇಲೆ ನಂದು ಮೋಸ್ಟ್ ವ್ಯೂಸ್ ಬಂದಿರೋವಂಥ ಒಂದು ವಿಡಿಯೋ ಬಾಲಗ್ರಹದ್ದು. ಸೊ ಈ ಹೆಸರನ್ನ ಮಕ್ಕಳು ಮುಂದೆ ಕೂಡ ಹೇಳ್ಬಾರ್ದು ಅಂತ ಅಂತಾರೆ ನಮ್ಮ ಕಡೆ. ಬಾಲಗ್ರಹ ಅನ್ನೋದು ಇವಾಗ ತುಂಬ ಬೇಗ, ಈ 3 ತಿಂಗಳು ಮಗುಗೆ ಬಾಲಗ್ರಹ ಆಗಿದೆ ಅಕ್ಕ ಅಂತೇಳಿ ನಾವು ಎಲ್ಲ ತೋರಿಸ್ತಾ ಇದ್ದೀವಿ, ಹುಷಾರಾಗ್ತಿಲ್ಲ ಮಗುಗೆ, ಬಾಲಗ್ರಹ ಆಗಿದೆ, ಯಾವ ಥರ ಪರಿಹಾರ ಮಾಡ್ಕೋಬಹುದು ಅಂತೆಲ್ಲ ಹೇಳಿ ಕಮೆಂಟ್ ಮಾಡ್ತಿರ್ತೀರ. ನಾನು ಫ್ರೀ ಇದ್ರೆ ಖಂಡಿತ ಹಳೆ ವಿಡಿಯೋಗಳಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಸೊ ಬಾಲಗ್ರಹ ಪರಿಹಾರ ಮಾಡಬೇಕಾದಾಗ ನಾವು ನಾನ್ ವೆಜ್ ಮಾಡಿರ್ಬೋದಾ ಮನೆಯಲ್ಲಿ, ಅವಾಗ ಪರಿಹಾರ ಮಾಡ್ಕೋಬೋದಾ? ಖಂಡಿತ ಮಾಡ್ಕೋಬೋದು. ಮತ್ತು ಮುಟ್ಟಾದವರು ಬಾಲಗ್ರಹ ಪರಿಹಾರ ಮಾಡ್ಬೋದಾ? ಮಾಡಬಹುದು. ಆದರೆ ನೀವು ಆ ಗಿಡದಲ್ಲಿ ಏನು ಎಲೆ ಕಿತ್ಕೊಂಡ್ಬರ್ತೀರಲ್ಲ, ಸೊ ನೀವು ಕಿತ್ಕೊಬರಕ್ಕೆ ಹೋಗ್ಬೇಡಿ, ಯಾರಾದರೂ ಬೇರೆಯವ್ರ ಕೈಲಿ ಆ ಎಲೆನ ಕಿತ್ತಿಸ್ಕೊಳ್ಳಿ. ಸೊ ನೀವು ಕೀಳಕ್ಕೆ ಹೋಗ್ಬೇಡಿ ಆ ಎಲೆನ. ಬಟ್ ಪರಿಹಾರ ನೀವು ಮಾಡ್ಬೋದು ಖಂಡಿತ. ಒಂದ್ಸತಿ ಮಾಡಿದ್ರಿ, ಈಗ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಈ 3 ದಿನದಲ್ಲಿ ನೀವು ಬಾಲಗ್ರಹ ಪರಿಹಾರ ಮಾಡಿದ್ರೆ ಅರಿಯುತ್ತೆ. ಇನ್ ಕೇಸ್ ನೀವೇನಾದರೂ ಮಧ್ಯ ಮಿಡಲ್ ಡೇಸಲ್ಲಿ ಜಾಸ್ತಿ ಆಗ್ಬಿಟ್ಟಿತ್ತು, ಅಂತಂದಾಗ ನೀವು ಮಧ್ಯದ ದಿನಗಳಲ್ಲಿ ಬುಧವಾರ ಆಗಿರ್ಬೋದು ಅಥವಾ ಗುರುವಾರ ಆಗಿರ್ಬೋದು, ಸೊ ಇದ್ಯಾವುದೇ ಬೇರೆ ದಿನಗಳಲ್ಲಿ ನೀವು ಪರಿಹಾರವನ್ನ ಮಾಡ್ಕೋಬಹುದಾ? ತುಂಬ ಜಾಸ್ತಿ ಆಗಿತ್ತು ಅಂದ್ರೆ ಮಾಡ್ಕೊಳ್ಳಿ. ಬಟ್ ಅದನ್ನ ನೆಕ್ಸ್ಟ್ ಮಂಗಳವಾರ, ಶುಕ್ರವಾರ, ಭಾನುವಾರ ಯಾವತ್ತು ಬರುತ್ತೆ ನೋಡಿ, ಅವತ್ತು ಕೂಡ ಪರಿಹಾರ ಮಾಡ್ಕೊಳ್ಳಿ, ಬೇಗ ಕಡಿಮೆ ಆಗುತ್ತೆ. ಇನ್ ಕೇಸ್ ನೀವು ಮಂಗಳವಾರ, ಶುಕ್ರವಾರ, ಭಾನುವಾರ ಮಾಡಿದ್ರಿ, ಮಗು ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಇದೆ ಸರಿ ಆಗ್ಬೇಕು ಅಂದ್ರೆ ನೀವು ಇನ್ನೂ ಒಂದು ದಿನ, ಎರಡು ಇನ್ನೊಂದು ದಿನ ನೀವು ಮಾಡಿದ್ರೆ ಸೆಕೆಂಡ್ ಟೈಮ್ ಫುಲ್ಲು ಹರಿದು ಬಿಡುತ್ತೆ, ಸರಿ ಆಗುತ್ತೆ ಅಂತ ಹೇಳಿ ಅರ್ಥ. ಹೀಗೆ ಮಕ್ಕಳ ವಿಷಯದ ಸಲುವಾಗಿ ಮಾತಾಡ್ತಾ ಇದ್ರೆ ಸಾಕಷ್ಟು ವಿಷಯಗಳಿದೆ ಮಾತಾಡೋದಕ್ಕೆ. ಅವರ ಪಾಲನೆ ಪೋಷಣೆ ಅನ್ನೋದು ಸಾಮಾನ್ಯ ಅಲ್ಲ. ಸೊ ನಾನು ಇವಾಗ ನನ್ನ ಮಕ್ಕಳ ಕಡೆ ಗಮನ ಕೊಡಬೇಕು. ಸೊ ನಾನು ಇವಾಗ ಹೊರಡೋ ಹೊತ್ತು ಬಂತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಮಗುಗೆ ತೆಗ್ಸೋದನ್ನ ಮರಿಬೇಡಿ. ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಪುಟ್ಟ ಮಗು ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಬೇಕು ಅನ್ಸಿದ್ರೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಮುದ್ದು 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 ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ಅಮೂಲ್ಯವಾದ ಸಮಯವನ್ನ ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you all, thank you so much.